ವಿಜಯಪುರ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳ, ಮನೆ ಸೀಜ್, ಬೀದಿಗೆ ಬಿದ್ದ ಕುಟುಂಬ. ವಿಜಯಪುರ ಪಟ್ಟಣದ ರೆಹಮತ್ ನಗರದ ಮುನಿರಾಜು ಎಂಬುವರ ಮನೆಯನ್ನು ಖಾಸಗಿ ಫೈನಾನ್ಸ್ ಕಂಪನಿಯು ಅವರಿಗೆ ಹೃದಯದ ಸಂಬಂಧ ಕಾಯಿಲೆಯಿಂದ ನರಳುತ್ತಿದ್ದು, ಕಳೆದ ಐದು ತಿಂಗಳಿಂದ ಫೈನಾನ್ಸ್ಗೆ ಹಣ ನೀಡದೆ ಬಾಕಿ ಇರುವುದರಿಂದ ಹಣ ಕಟ್ಟುತ್ತೇನೆ ಎಂದು ಹೇಳಿದರು. ಸಹ ಫೈನಾನ್ಸ್ ಕಂಪನಿಯವರು ದೌರ್ಜನ್ಯದಿಂದ ಮನೆಯವರನ್ನು ಹೊರಹಾಕಿ ಮನೆಯನ್ನು ಸೀಜ್ ಮಾಡಿ ಹೋಗಿದ್ದಾರೆ. ನಾನು ಹಣ ಕಟ್ಟಲು ರೆಡಿ ಇದೆ, ಒಂದು ಲಕ್ಷ ನಲವತ್ತಾರು ಹಣ ಕಟ್ಟಿದರೆ ಮನೆ ಸೀಜ್ ಮಾಡುವುದಿಲ್ಲ ಎಂದು ಹೇಳಿ ಹಣ ಕೈಯಲ್ಲಿದ್ದರೂ ಸಹ ಯಾರ ಮಾತು ಕೇಳದೆ ಮನೆಯನ್ನು ಸೀಜ್ ಮಾಡಿ ಹೋಗಿದ್ದಾರೆ. ನಾನು ನನ್ನ ಹೆಂಡತಿ, ಇಬ್ಬರು ಹೆಣ್ಣುಮಕ್ಕಳನ್ನು ರಾತ್ರಿಯಲ್ಲಿ ಎಲ್ಲಿ ವಾಸ ಮಾಡಲಿ? ನನಗೆ ಹೃದಯದ ಸಂಬಂಧ ಕಾಯಿಲೆ ಇರುವುದರಿಂದ ನನಗೆ ತುಂಬಾ ನೋವಾಗಿದೆ ಎಂದು ಮುನಿರಾಜು ಹೇಳಿದ್ದಾರೆ. ಈ ಬಗ್ಗೆ ಮಾಹಿತಿ ನೀಡಲು ನಿರಾಕರಿಸಿದ ಫೈನಾನ್ಸ್ ಕಂಪನಿಗಳು ಕಂಪನಿಯ ವ್ಯವಸ್ಥಾಪಕರು.
ಬಾರಮ್ಮ, ಬಾ ಇಲ್ಲ, ಆಯ್ತು. ಹಂಗೆ ನೀನು ಹೇಳಕ್ ಬರಲ್ಲ, ಬಾ. ಅದಕ್ಕೆ ಸಾಕ್ಷಿ ಇರಬೇಕು ಹಂಗೆ.
ಬೆಂಗಳೂರಿನ ಸೋಫಯೆ ಕಂಪನಿಯು ಇಪ್ಪತ್ತೊಂದು ಲಕ್ಷ ಮನೆ ಮೇಲೆ ಸಾಲ ನೀಡಿದ್ದು, ಕಳೆದ ಐದು ತಿಂಗಳಿಂದ ಹಣ ಕಟ್ಟದೇ ಇರುವ ಕಾರಣ ಇಂದು
ನಿಮ್ಮ ಮನೆಯವ್ರ ಏನೋ ಮಾಡಕ್ ಬರಲ್ಲ ಅವರು.
ಅವ್ರದ್ದು ಬನ್ನಿ,
ಕೋರ್ಟ್ ಆದೇಶದ ಮುಖಾಂತರ ಮನೆಯನ್ನು ಸೀಜ್ ಮಾಡಿ ಕುಟುಂಬವನ್ನು ಬೀದಿಪಾಲ ಮಾಡಿದೆ.
ಎರಡು ಮಾತೆಲ್ಲ ಹೇಳ್ತಾ ಇದೀನಿ, ಕೇಳ್ತಾನೆ ಇಲ್ಲ ನೀವು.
ಬಂದ್ಬಿಡಿ. ಒಂದಿನ ಇವತ್ತೇ ಬಗೆಹರಿಸ್ತೀರಾ ನೀವು ಕುತ್ಕೊಂಡು?
ಸುಮ್ಮನೆ ಕುತ್ಕೊಂಡ್ಬಿಟ್ಟು ಡಿಸ್ಟರ್ಬ್ ಮಾಡ್ತೀರಾ?
ಅಲ್ಲ, ಬಗೆಹರಿಸ್ತಾ ಇದ್ದೀರಾ? ಲೋನ್ ಒಂದು ಬಗೆಹರಿಸ್ತಾ ಇದ್ದೀರಾ? ಕೋರ್ಟ್ ಕಮಿಷನರ್ ಇದ್ದಾರೆ, ಬಗೆಹರಿಸಿ ಅದನ್ನ ಕ್ಲೋಸ್ ಮಾಡಿ ಅಷ್ಟೇ. ಮಾಡಿ, ಅದೇನ್ ಮಾಡ್ತೀರಾ ಮಾಡಿ.
ನಾವು ಅಮೌಂಟ್ ಕಟ್ಸ್ಕೊಳಕ್ ಆಗಲ್ಲ. ನೀವೇನಿದ್ರು ಕಟ್ಟಿ ಬ್ಯಾಂಕ್ ಅವ್ರಿಗೆ, ಆಯ್ತು ಅಂದ್ರೆ ಕೊಡ್ತೀವಿ. ಕೀ ವಾಪಸ್ ಅಲ್ಲೇ ಕೊಡ್ತೀವಿ ಅಂತ ಹೇಳ್ತಾ ಇದೀನಿ.
ಕಟ್ಟಿಸ್ಕೊಳ್ಳಿ ಬಿಡಿ ಹಂಗೆ.
ನನ್ ಬೆಳಗ್ಗೆಯಿಂದ ತಾಳ್ಮೆ ತಗೊಂಡು ಹೇಳ್ತಾನೆ ಇದೀನಿ, ಕೇಳ್ತಾನೆ ಇಲ್ವಲ್ಲ ನೀವು? ಎಲ್ಲ ಹೇಳಿ ಅರ್ಥ ಮಾಡಿಸ್ತಾ ಇದ್ದೀನಿ ಕುತ್ಕೊಂಡು. ಆಯ್ತು, ನಡೀರಿ ಸರ್, ಮಾತಾಡಿ.
ಇರಿ ಸರ್, ಒಂದು ನಿಮಿಷ.
ಇವ್ರು ಪೊಲೀಸವ್ರಿಗಂತ ಒಂದು ಹೊಡೆದ್ಬಿಡಿ.
ಇದು ತಲೆ ಮೇಲ್ಕೆತ್ತ ಸ್ವಲ್ಪ ಮಖ ಕಾಣಿಸ್ಲಿ ಇವ್ರ ಇಂಥವ್ರೇನಾದ್ರು.
ಬಂದವ್ರನ್ನೆಲ್ಲ.
ಕೊಡ್ರಿ ಅಂತ ಹೇಳ್ತಾ ಇದ್ದಾರೆ.
ಅವ್ರು ಅಡ್ಡ ಕೂತಿದ್ದಕ್ಕೆ ಅವ್ರಿಗೆ ಕೊಡ್ರಿ ಅಂತ ಹೇಳ್ತಾರೆ ಸರ್.
ಕ್ಯಾಶ್ ತೋರಿಸು, ಕ್ಯಾಶ್ ಎಲ್ಲ ರೆಡಿ ಮಾಡ್ಕೊಂಡು ಕೈಯಲ್ಲಿ ಇಡು, ತೋರಿಸು, ಕೈಯಲ್ಲಿ ತೋರಿಸು.
ಮಕ್ಳು ಏನಾಗ್ತಾ ಇದಾರಮ್ಮ?
ಇದು ಸೀಸ್ ಮಾಡ್ಕೊಂಡು ಹೋಗಿದ್ದಾರೆ. ನಾವು ಈ ಥರ ಹಾರ್ಟ್ ಆಪ್ರೇಷನ್ ಆಗಿದ್ದು ಐದು ತಿಂಗಳಿಂದ ಡ್ಯೂ ಇರೋದ್ರಿಂದ ಈ ಥರ ಬಂದು ನಮ್ಮನ್ನೆಲ್ಲ ಆಚೆಗೆ ಹಾಕಿ ಬೀಗ ಹಾಕ್ಬಿಟ್ಟು ಹೋಗಿದ್ದಾರೆ ಸರ್. ನಾವು ದುಡ್ಡೆಲ್ಲ ರೆಡಿ ಮಾಡಿದ್ರು, ಕಟ್ತೀವಿ ಅಂದರೂ ಕಟ್ಟಿಸ್ಕೊಂಡಿಲ್ಲ. ಈ ಥರ ಮಾಡಿ ಆಚೆ ಹಾಕ್ಬಿಟ್ಟು ಹೋಗಿದ್ದಾರೆ.
ಹೆಣ್ಮಕ್ಳು.
ಮಾಡ್ಕೊಂಡ್ರು ಅವ್ರು ಕೇಳ್ತಾ ಇಲ್ಲ.
ಫಸ್ಟಿಂದ ಹೇಳಿ.
ಲೋನ್ ತೊಗೊಂಡಿದ್ವಿ ಸರ್, ನಾಲ್ಕು ವರ್ಷದಿಂದ ಕಟ್ಟಿದ್ದೀವಿ. ಒಂದು ವರ್ಷದಲ್ಲಿ ಇವ್ರಿಗೆ ಆಪ್ರೇಷನ್ ಆಯಿತು ಅಂತ ಕಟ್ಟಿಲ್ಲ ಸರ್. ಜನವರಿಯಲ್ಲಿ ಹೋಗಿ ನಾಲ್ಕು ವರ್ ನಾಲ್ಕು ಲಕ್ಷ ಕ್ಲಿಯರ್ ಮಾಡ್ಕೊಂಬಂದಿದ್ದಾರೆ.
ಹ್ಞೂ
ಮೂರು ತಿಂಗಳಿಂದ ಕಟ್ಟಿರಲಿಲ್ಲ ಸರ್.
ಹ್ಞೂ
ಅದಕ್ಕೆ ಬಂದ್ಬಿಟ್ಟು ಮೊನ್ನೆ ನಮ್ಮ ಹುಡುಗಿ ಕೈಲಿ ಕೊಟ್ಬಿಟ್ಟು ಹೋಗಿದ್ದೀನಿ ಅಂತಾರೆ. ಹುಡುಗಿ ಕೈಲಿ ಕೊಟ್ಬಿಟ್ಟು ಹೋದರೆ ಸೈನ್ ಮಾಡದೆ ಅವ್ರು ಹೆಂಗೆ ಸರ್ ಕೊಟ್ಬಿಟ್ಟು ಹೋಗ್ತಾರೆ ನೋಟಿಸು?
ಹ್ಞೂ ಹ್ಞೂ
ನಾವು ಸೈನ್ ಮಾಡಬೇಕಿಲ್ಲ ಅಂದರೆ ಅವ್ರು ಸೈನ್ ಮಾಡಿ ಕೊಟ್ಬಿಟ್ಟು ಹೋಗ್ಬೇಕಾಗಿತ್ತು. ಏಕಾಕಿ ಬಂದು ಈ ಥರ ಆಚೆಗೆ ಹಾಕಿ ನಾವು ಕೆಲ್ಸಕ್ಕೆ ಹೋಗೋರು ಸರ್.
ಹ್ಞೂ
ಮಕ್ಕಳನ್ನೆಲ್ಲ ಆಚೆಗೆ ಹಾಕಿದ್ರೆ ನಾವು ಎಲ್ಲಿರ್ಬೇಕು ಸರ್? ನಮಗೆ ಅನ್ನೋರು ಯಾರೂ ಇಲ್ಲ.
ಹ್ಞೂ
ಎಷ್ಟು ಸಾಲ ತಗೊಂಡಿದ್ರಿ? ಎಷ್ಟು ಕಟ್ಟಿದ್ದೀರಾ ಅಕ್ಕ ನೀವು?
ಇಪ್ಪತ್ತೊಂದು.
ಇಪ್ಪತ್ತೊಂದು ಲಕ್ಷ ಸರ್.
ಹ್ಞೂ ಈಗೇನು ಮನೆಯಲ್ಲಿ ಎಲ್ಲ ಆಚೆ ಹಾಕಿದ್ದಾರೆ ಅವರು ನಿಮ್ಮನ್ನ?
ಹೌದು.
ಹೌದು ಸರ್, ನಾವು ಏನಂದರೆ ಏನೂ ತೊಗೊಂಡಿಲ್ಲ ಸರ್. ಎಲ್ಲನೂ ಹಿಂಗೆ ಹೆಂಗಿದ್ದೀವಿ ಹಂಗೆ ಬಂದುಬಿಟ್ಟಿದ್ದೀವಿ ಆಚೆಗೆ.
ಹ್ಞೂ ಕೇಳ್ಕೊಂಡ್ರು ಬಿಡಿಲ್ಲ ಅವರು?
ಇಲ್ಲ ಸರ್, ಅಮೌಂಟ್ ರೆಡಿ
ಇಲ್ಲ ಸರ್,
ಹ್ಞೂ ಇರೋಣ ಒಂದು ನಿಮಿಷ ಹೇಳಕ್ಕೆ.
ಮಾಡಿದ್ವಿ, ಕಟ್ತೀನಿ ಅಂದ್ರೂ ಕಟ್ಟಿಲ್ಲ.
ಅಮೌಂಟ್ ರೆಡಿ ಮಾಡಿ ಇಟ್ಕೊಂಡಿದ್ರೇನು ಏನು ಇದು ಮಾಡಲಿಲ್ಲ. ಅವ್ರು ಯಾರೋ ಕೂತಿದ್ದಕ್ಕೆ ಅವರು ಲೆಟ್ರ್ ಬರ್ಕೊಡಕ್ಕೆ ಹೇಳ್ರಿ, ನೀವು ಕಟ್ಟಿಲ್ಲ ಅಂದರೆ ಅವ್ರು ಕಟ್ತಾರೆ ಅಂತ ಹೇಳ್ರಿ, ಅವ್ರ Aadhaar card voter I D ಎಲ್ಲ ತಗೊಳ್ರಿ ಅಂತ ಹೇಳ್ತಾರೆ ಸರ್.
ಹ್ಞೂ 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 ಈ ಮಕ್ಕಳು ಓದೋ ಮಕ್ಕಳೆಲ್ಲ ಇದ್ದಾರೆ?
ಹೋದ ಹೌದು ಸರ್, ಇವರಿಬ್ಬರು ನಮ್ಮ ಮಕ್ಕಳೇ ಸರ್.
ಹ್ಞೂ ಹ್ಞೂ
ಎಷ್ಟನೇ ಕ್ಲಾಸ್ ಓದ್ತಿದ್ದಾರೆ?
ಒಬ್ಬಳು ಸೆಕೆಂಡ್ ಪಿ ಯು ಸಿ, ಒಬ್ಳು ಡಿಗ್ರಿ ಸರ್. ಅವರು ಹೋಗ್ತಾ ಇಲ್ಲ, ಅವರು ಕೆಲ್ಸಕ್ಕೆ ಹೋಗ್ತೀವಿ ಸರ್.
ಹ್ಞೂ ಹ್ಞೂ ಓದೋ ಮಕ್ಕಳಿದ್ದರು ಆಚೆ ಹಾಕಿದ್ದಾರೆ ನೀವು.
ಆಚೆ ಹಾಕಿದ್ದಾರೆ ಸರ್,
ಹ್ಞೂ ಈಗ ಕೇಳ್ಕೊಂಡ್ರು ಬಿಡಿಲ್ಲ ನಿಮ್ಮವರು?
ಬಿಟ್ಟಿಲ್ಲ ಸರ್.
ಹ್ಞೂ ಏನು ಹೇಳಿದ್ರು ಏನು ಹೇಳಿದ್ರು ಏನು ಹೇಳ್ಬಿಟ್ಟು
ನಿಮ್ಮ ಹೆಸರಮ್ಮ?
ಸಂಧ್ಯಾ ಸರ್.
ಅವರು?
ಸರ್
ಏನು ಹೇಳಿದ್ರು ಅವ್ರು ಬಂದು?
ಏನು ಹೇಳಿದ್ರು ಅವ್ರು ಬಂದಾಗ?
ಅದೇ ಅಮೌಂಟ್
ಅಮೌಂಟ್ ರೆಡಿ ಆಗಿದೆ ಕಟ್ತೀವಿ ಅಂದ್ರೇನು ಅವ್ರೇನು ಇದು ಮಾಡಲಿಲ್ಲ ಸರ್. ಅವ್ರು ಕೂತಿದ್ರಲ್ವ, ಅವ್ರು ಕೂತಿರೋದಕ್ಕೆ ಈ ಥರ ಅಮೌಂಟ್ ಕಟ್ಸ್ಕೊಳ್ಲಿಲ್ಲ, ನೀವೇನಾದರೂ ಮಾಡ್ಕೊಂಡ್ರಿ ಅಂತ ಹೇಳ್ಬಿಟ್ಟು
ಹ್ಞೂ ಹ್ಞೂ
ಅವ್ರ ಹತ್ರ ಶ್ಯೂರಿಟಿ ಕೊಡ್ಸ್ರಿ ಅಂತ.
ಹೋಗಿದ್ದಾರೆ.
ಈಗ ನಿಮಗೆ ಮನೆ ಬಿಡಿಸ್ಕೊಡ್ಬೇಕು, ನಿಮ್ಗೆ ನ್ಯಾಯ ಬೇಕು.
ಹೌದು ಸರ್, ನಮಗೆ ಮನೆ ಬಿಡಿಸ್ಕೊಡ್ರಿ ಸರ್, ನ್ಯಾಯ ಬೇಕು.
ಹ್ಞೂ ಹೇಳಿ, ಅದನ್ನ ಹೇಳಿ. ಹ್ಞೂ ಅಮೌಂಟ್ ಕೊಡೋಕೆ ರೆಡಿ ಇದ್ದರೆ ನೀವು ಮನೆ ಬಿಡಿಸ್ಕೊಡ್ಬೇಕು.
ಹೌದು ಸರ್.
ಅದನ್ನ ಹೇಳಕ್ಕ.
ವಿಜಯಪುರ ವಿಜಯಪುರ ಪಟ್ಟಣದ ಸುತ್ತಮುತ್ತಲಿನ ಜನತೆಗೆ ಹಾಗೂ ಪಟ್ಟಣದ ಜನತೆಗೆ ಇಲ್ಲೊಂದು ಸುವರ್ಣ ಅವಕಾಶ. ನೀವು ಡ್ರೈವಿಂಗ್ ಕಲಿಯಬೇಕೇ? ಒಮ್ಮೆ ಭೇಟಿ ಕೊಡಿ ಸ್ಕಂದ ಮೋಟಾರ್ ಡ್ರೈವಿಂಗ್ ಸ್ಕೂಲ್. ವಿಜಯಪುರ ಪಟ್ಟಣದ ನಾಡ ಕಚೇರಿ ಮುಂಭಾಗ ಸುಮುಖ ಸ್ಟೋರ್ ಬಿಲ್ಡಿಂಗ್ನಲ್ಲಿ ಮೊದಲನೇ ಮಹಡಿಯಲ್ಲಿ ಕಚೇರಿ ತೆರೆಯಲಾಗಿದೆ. ಡ್ರೈವಿಂಗ್ ಕಲಿಯುವವರು, ಡ್ರೈವಿಂಗ್ ಲೈಸೆನ್ಸ್ ಮಾಡಿಸುವವರು ಇಲ್ಲಿ ಬಂದರೆ ಸಾಕು. ಉತ್ತಮ ನುರಿತ ಶಿಕ್ಷಕರಿಂದ ಡ್ರೈವಿಂಗ್ ಕಲಿಸಲಾಗುವುದು ಹಾಗೂ ಎಲ್ ಎಲ್ ಡಿಎಲ್ ಅನ್ನು ಸಹ ಮಾಡಿಸಿಕೊಡಲಾಗುವುದು. ಒಮ್ಮೆ ಭೇಟಿ ಕೊಡಿ ಸ್ಕಂದ ಮೋಟಾರ್ ಡ್ರೈವಿಂಗ್ ಸ್ಕೂಲ್, ವಿಜಯಪುರ, ಅಂಬರೀಶ್ ಮತ್ತು ಮಹೇಶ. ಹೆಚ್ಚಿನ ಮಾಹಿತಿಗಾಗಿ ಡಬಲ್ ಒಂಬತ್ತು ಡಬಲ್ ಶೂನ್ಯ ಮೂರು ನಾಲ್ಕು ಶೂನ್ಯ ಮೂರು ಆರು ಶೂನ್ಯ ಎಂಟು ಶೂನ್ಯ ಒಂಬತ್ತು ಐದು ಒಂದು ಏಳು ಆರು ಒಂದು ನಾಲ್ಕು ಮೂರು.
Motor driving school, Maya school near Sumukha store building, ನಾಡ ಕಚೇರಿ ಮುಂದೆ, ವಿಜಯಪುರ ಟೌನ್. ನಮ್ಮಲ್ಲಿ ಅತ್ಯುತ್ತಮವಾದ ಟ್ರೈನಿಂಗ್ ಕೊಡಲಾಗುತ್ತದೆ. ಎಲ್ ಎಲ್ ಮಾಡಿಕೊಡಲಾಗುತ್ತದೆ, ಡಿ ಎಲ್ ಮಾಡಿಕೊಡಲಾಗುತ್ತದೆ, ರಿಯಾಯಿತಿ ದರದಲ್ಲಿ ಮಾಡಿಕೊಡಲಾಗುತ್ತದೆ. ಒಮ್ಮೆ ಭೇಟಿ ಕೊಡಿ ದಯವಿಟ್ಟು. ಮಹೇಶ್ ಅಂಬರೀಶ್.